Hi hello friends, welcome back to my YouTube channel. Puttakkanamakalu ಶುಕ್ರವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಬರೋಣ ಬನ್ನಿ. ಹಾಗೆ ಇನ್ನು ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ kali ಅವರು ಓಡಿ ಓಡಿ ಬರ್ತಿರ್ತಾರೆ. kanti ಅವ್ರನ್ನ ನೋಡಿಕೊಂಡು, ಗುರು ಗುರು ಇಲ್ಲಿ ನಾನು ನೀನು ಅಷ್ಟೇನೆ, ಇಲ್ಲಿ ಇಬ್ಬರೇನೆ ಒಂಟಿಯಾಗಿ ಓಡಾಡ್ತಿರೋದು, ಇನ್ನೆಲ್ಲರೂ ಜೋಡಿ ಆಗಿದ್ದಾರೆ. kanti ಅವರು ನಾನು ಈಗಲ ಒಂಟಿ ಒಂಟಿ ಆಗ್ತೀನಿ ಅಂತ ಕೇಳಿದಾಗ, ನೀನು ಸ್ನೇಹನ ಜೊತೆ ಮಾತಾಡದೆ ಮಾತಾಡ್ತಿಲ್ವಲ್ಲ? kanti ಅವರು ನಾನು ಮಾತಾಡ್ತಿಲ್ಲ ಅಷ್ಟೇನೆ, ಅದೇನು ಒಂಟಿ ಏನಲ್ಲ ಅಂತ kanti ಅವ್ರು ಹೇಳಿದಾಗ, ಆ ಕಡೆಯಿಂದ sneha ಅವ್ರು ಬಂದು, ಶಬ್ಬಾಷ್ ಯಜಮಾನ್ರೇ, ಅಷ್ಟಕ್ಕೂ ನನ್ನ ಸಾಹೇಬ್ರ ಮೇಲೆ ನನ್ನ ನನ್ನ ಮೇಲೆ ಕೋಪ ಇಲ್ಲ ಅಂತ ನನಗೆ ಗೊತ್ತಾಯ್ತಲ್ಲ, ಅಷ್ಟು ಸಾಕು ನನಗೆ. ಅವರು ನಾನು ಯಾವ ಕೋಪ ಇಲ್ಲ ಅಂತ ಹೇಳಿದೆ. ಅವರು ಇವಾಗ ತಾನೇ ಹೇಳಿದ್ರಲ್ಲ kali ಅವರೇ ಸಾಕ್ಷಿ. ಆಗ kali ಅವರು ಆದರ್ಶ ದಂಪತಿಗಳ ನಂದೇ ನಂದಾಗೈತೆ, ಸುಮ್ಮನೆ ಕುತ್ಕೊಬಿಡಿ. sneha ಅವರು kali ಅವರೇ ಇವಾಗಿನ್ನೂ ಅವರು sneha ಮೇಲೆ ಕೋಪ ಇಲ್ಲ, ನಾನು ಒಂಟಿ ಅಲ್ಲ ಅಂತ ಹೇಳಿದ್ರು ತಾನೆ, ಹಾಗಾದ್ರೆ ಏನರ್ಥ ಅಂತ ಕೇಳಿದಾಗ kali ಅವರು ಅದನ್ನ ನೀವು ನಿಮ್ಮನೆಯವ್ರ ಹತ್ರನೇ ಕೇಳಬೇಕು, ನಾನಿಲ್ಲಿ ಹೇಳಕ್ ಬಂದಿರೋ ವಿಷಯನೇ ಬೇರೆ. ನಾನು ಮತ್ತೆ ಪುರ್ಸಿ ಪ್ಲ್ಯಾನ್ ಮಾಡಿ ಸಚಿನ್ ಮತ್ತೆ ಸುಮಾನ ಒಂದೇ ಕೋಣೆಯಲ್ಲಿ ಲಾಕ್ ಮಾಡಿದೀವಿ ಅಂತ ಹೇಳಿದಾಗ kali ಅವರು ಆಗ sneha ಮತ್ತೆ kanti ಯಾವಾಗ ಅಂತ ಯಾಕೆ ಅಂತ ಶಾಕ್ ಆಗಿ ಕೇಳ್ತಾರೆ ಇಬ್ರು. ಆಗ sneha ಅವರು ನೀವಿಬ್ರು ಸೇರ್ಕೊಂಡು ಏನ್ ಮಾಡಿದ್ರು ಏನೋ ನಾನು ನೋಡ್ತೀನಿ ರೀ ಅಂತ ಹೋಗ್ತಿರ್ಬೇಕಾರೆ ಆಗ sneha ಅವ್ರ ಕೈನ ಇಟ್ಕೊಂಡು kanti ಅವರು ಎಳ್ಕೊಂತಾರೆ. ಅವರು ಬಿಡಿ ನಾನು ಹೋಗ್ಬೇಕು ಅಂತ ನಾಚ್ಕೊಂತಾರೆ. ಆಗ kanti ಅವರು ಅದೇನಂತ ಸರಿಗೆ ಹೇಳ ಅಂತ kali ಅವ್ರಿಗೆ ಕೇಳ್ತಾರೆ. ಆಗ kali ಅವರು ಸಚಿನ್ ಮತ್ತೆ ಸುಮಾ ಮಾತಾಡೋದಕ್ಕೆ ಸರಿಯಾದ ಟೈಮು ಸಿಕ್ಕಿರ್ಲಿಲ್ಲ, ಅದಕ್ಕೆ ಈ ಥರ ಪ್ಲಾನ್ ಮಾಡಿದ್ದೆ. ಆಗ sneha ಅವರು ಸುಮಾ ಇರೋ ಕೋಪಕ್ಕೆ ಅವಳಿನ್ನ ಕೋಪ ಮಾಡ್ಕೊಂತಾಳ ಅಷ್ಟೇನೆ. ಆಗ kali ಅವರು ನಮ್ಮ ಹುಡುಗ ಮಾತಾಡಿ ಸಮಾಧಾನ ಮಾಡ್ತಾನೆ, ಹಾಗೇನಿಲ್ಲ. ಆಗ sneha ಅವರು ನಿಮ್ಮ ಹುಡುಗನ ಬಗ್ಗೆ ನಂಗೆ ಗೊತ್ತಿಲ್ವಾ ಅಂತ ಕೇಳಿದಾಗ kanti ಅವರು ನನ್ನ ಹುಡುಗನ ಬಗ್ಗೆ ಏನು ಮಾತಾಡ್ತೀರಾ ಅಂತ ಕೇಳಿದಾಗ ಆಗ sneha ಅವರು ಏನಿದು ಹಿಂಗೆ ಹುರಿದು ಬೀಳ್ತೀರಾ, ಹುಡುಗಿರ ಜೊತೆ ಹೆಂಗೆ ಮಾತಾಡಬೇಕು ಅಂತ ಗೊತ್ತಾಗಲ್ವಾ? ಆಗ kanti ಅವರು ನೀನು ಮಾಡಿರೋ ಕೆಲಸಕ್ಕೆ ನಾನು ನಿನ್ನ ಜೊತೆ ಮಾತಾಡ್ತಿಲ್ಲ ಅಷ್ಟೇ, ನನಗೂ ಗೊತ್ತಾಯ್ತು ಹೆಂಗೆ ಮಾತಾಡಬೇಕು ಅಂತ. ಅವರು ನಾನೇನು ಮಾಡಿಬಿಟ್ಟೆ ಅಂತ ಮಾತಾಡ್ತಿಲ್ಲ, ಇದ್ಯಾಕೋ ಸಿಕ್ಕಾಪಟ್ಟೆ ಓವರ್ ಆಯಿತು. ಆಗ sneha ಅವರು ನಿಮಗೆ ಒಂದು ಕ್ವೆಶನ್ ಕೇಳ್ತೀನಿ, ಸುಮಾ ಸಚಿನು ಒಂದಾಗಬೇಕು ಅಂತ ಆಸೆ ಇದೆಯೋ ಇಲ್ವೋ ನಿಮಗೆ ಅಂತ kanti ಅವ್ರಿಗೆ ಕೇಳಿದಾಗ kanti ಅವರು ಇದೆಂಥ ಪ್ರಶ್ನೆ kali ಕನ್ಲಾ ಅಂತ ಕೇಳಿದಾಗ ಆಗ kali ಅವರು ನಮ್ಮ ಗುರು ಸಪೋರ್ಟ್ ಯಾವಾಗಲೂ ಅವರಿಬ್ರಿಗೆ ಇದ್ದೇ ಇರುತ್ತೆ. ಆಗ sneha ಅವರು ಅವರಿಬ್ಬರು ಲವ್ಗೆ ಸಪೋರ್ಟ್ ಮಾಡಬೇಕು ಅನ್ನೋ ಗುರುಗೆ ನನ್ನ ಕ್ಷಮಿಸ್ಬೇಕು ಅನ್ನೋದು ಕ್ಷಮಿಸ್ಬೇಕು ಅನ್ನೋ ಮನಸ್ಸೇ ಇಲ್ಲ ಇವ್ರಿಗೆ ಅಂತ sneha ಅವರು ಕೇಳ್ತಾರೆ. ಯಾವತ್ತಿಂದ ಕರೆಕ್ಟಾಗಿ ಮಾತಾಡ್ತಾರೆ ಅಂತ ಕೇಳಿ kali ಅವರೇ ಅಂತ ಕೇಳಿದಾಗ kali ಅವರು ನಿಮ್ಮಿಬ್ರು ಮಧ್ಯೆ ನಾನಿದ್ರು ಒಂದೇ ಇಲ್ಲದೇ ಇದ್ರು ಒಂದೇ ಅಂತ ಹೇಳ್ತಾರೆ. ಈ ಕಡೆ ವೀರಾವಲಿ ಅವ್ರ ಮನೆಗೆ ಗಂಗಾಧರು ಮತ್ತೆ ವೀರಾವಲಿ ಅವ್ರು ಮಾತಾಡ್ತಿರ್ತಾರೆ. ಆಗ sneha ಅವರು ವಿ ವೀರಾವಲಿ ಅವ್ರನ್ನ ನೋಡಿ ಅವ್ರನ್ನ ನೋಡಿ ಅಪ್ಪ ಅಂತ ಕರೀತಾರೆ. ಆಗ ವೀರಾವಲಿ ಅವರು ಅವ್ರು ಮಾತಾಡ್ತಿರೋದನ್ನ ಆಲ್ರೆಡಿ ಕೇಳಿಸ್ಕೊಂಡ್ಬಿಟ್ಟಿದ್ದಾರೆ. ಅವರು ಇಲ್ಲ ನಾನು ಇವಾಗ ಬಂದೆ ಅಂತ ಹೇಳಿದಾಗ ಅವರು ಅಪ್ಪ ಏನು ಮಾತಾಡ್ತಿದ್ರಿ ಅಂತ ಕೇಳಿದಾಗ ಆಗ ಗಂಗಾಧರ್ ಅವರು ಏನೂ ಇಲ್ಲ ಏನೂ ಇಲ್ಲ, ವೀರಾವಲಿ ಅವರು ಏನಿಲ್ಲ ಅಂತ ಹೇಳ್ತಾರೆ. ಆಗ ಗಂಗಾಧರ್ ಅವರು ಅವರಪ್ಪ ಹತ್ರ ನಿನ್ನ ಜಾಗ ಇದೆಯಲ್ಲ ಅದನ್ನು ಅದಕ್ಕೆ ಒಂದು ಸ್ವಲ್ಪ ಜಾಗನ ನಿನ್ನ ಹೆಸ್ರಿಗೆ ಮಾಡ್ಕೊಡ್ತಿದ್ದಾರಲ್ಲ, ಖರ್ಚಾದರೂ ತಗೊಳ್ಳಿ ಅಂತ ನಾನು ಹೇಳಿದ್ನಲ್ಲ, ಅವ್ರು ಬೇಡ ಅಂತ ಹೇಳ್ತಿದ್ರು. ವೀರಾವಲಿ ಅವರು ಅಬ್ಬಬ್ಬಾ ಏನು ನಾಟಕ ಮಾಡ್ತಿದ್ದಾನೆ ನೋಡು ಅಂತ ಮನಸ್ಸಲ್ಲೇ ಅನ್ಕೊತಾರೆ. ಗಂಗಾಧರ್ ಅವರು ಅಲ್ವಾ ಸಾಹೇಬ್ರೆ ಅಂತ ಕೇಳಿದಾಗ ವೀರಾವಲಿ ಅವರು ಹೌದು sneha, ನಂಗೆ ಒಂಚೂರು ನಿಮ್ಮ ಹತ್ರ ದುಡ್ಡು ಇಸ್ಕೊಳಕ್ಕೆ ನಂಗೆ ಇಷ್ಟನೇ ಇಲ್ಲ, ಎಲ್ಲ ಆಸ್ತಿನೂ ನಿನಗೆ ಸೇರ್ಬೇಕಲ್ವಾ. ಅವರು ಎಷ್ಟೇ ಆದ್ರೂ ಈ ಥರ ದೊಡ್ಡ ಮನಸ್ಸು ಯಾರಿಗೂ ಬರೋದಿಲ್ಲ ಗೌಡ್ರೆ. ಅಲ್ಲಿ ಅವರು ಎಷ್ಟೇ ಆದರೂ ನೀನು ಗಂಗಾಧರಪ್ಪನ ಮಗಳು ಅಲ್ವೇ, ಹಾಗಿದ್ರೆ ಎಲ್ಲರೂ ಚೆನ್ನಾಗಿರ್ತೀವಿ ಅಲ್ವಾ ಗಂಗಾಧರ ಅಂತ ಕೇಳಿದಾಗ ಆಗ ಗಂಗಾಧರ್ ಅವರು ನೀನೊಂದ್ಕಿತ ಸಿಗ್ ಸೈನ್ ಹಾಕೊಟ್ಬಿಡವಾ ಪತ್ರಕ್ಕೆ ಅಂತ ಕೇಳಿದಾಗ ಆಗ sneha ಅವರು ಸರಿ ಗೌಡ್ರೆ ಅವರು ಅಲ್ಲಿಂದ ಹೊರಡ್ತಾರೆ. ಆಗ ವೀರಾವಲಿ ಅವರು ಏ ಗಂಗಾಧರ, ನಾನು ಯಾವಾಗಲೂ ಕರುಣೆ ತೋರ್ಸೋಕ್ಕಾಗೋದಿಲ್ಲ. ವೀರಾವಲಿ ಅವರು ನಿನ್ನ ಕುಟುಂಬನೂ ಉಳ್ಕೊಳ್ಳುತ್ತೆ, ನೀನು ಉಳ್ಕೊತೀಯ, ಪೇಪರ್ಗೆ ಸೈನ್ ಹಾಕಿಸಿದ್ರೆ ಸರಿ, ನಿಂಗೆ ಗೊತ್ತಲ್ಲ ಅಂತ ಅವ್ರು ಕತ್ತಿನ ಪಟ್ಟಿ ಇಟ್ಕೊಂಡು ಕತ್ನ ಕತ್ನ ಜೋರಾಗಿ ಇದು ಮಾಡ್ತಾರೆ. ಆಗ ಗಂಗಾಧರ್ ಅವರು ನಮಸ್ಕಾರ ಮಾಡಿ ಅಳ್ತಾ ಇರ್ತಾರೆ. ಸಚಿನ್ ಅವರು ಅವ್ರ ಬಟ್ಟೆ ಎಲ್ಲ ಫೋಲ್ಡ್ ಮಾಡ್ಕೊಂಡು ಎತ್ಕೊಂಡು ಬಟ್ಟೆ ಬ್ಯಾಗಿಗೆಲ್ಲ ತುಂಬ್ಕೊತಾ ಇರ್ತಾರೆ. ಆಗ kali ಅವರು ಸುಮಾ ಏನಂದ್ಲು ಮಗ, ಏನಾಯ್ತು ಮಗ, ಇವಾಗ ನೀನು ಸುಮನ್ ಹತ್ರ ಮಾತಾಡಿಲ್ಲ ಅಂದರೆ ಏ ಯಾವಾಗಲೂ ಸಿಗಾಕಿಲ್ಲ. ಸಚಿನ್ ಅವರು ಅವಳನ್ನ ನಾನು ಮದುವೆ ಆಗಿಲ್ಲ ಅಂದರೂ ಪರವಾಗಿಲ್ಲ, ಅವಳನ್ನ ಮರ್ಯಾದೆ ನಾನು ತೆಗ್ದೆ ಅನ್ನೋ ಬ್ಲ್ಯಾಕ್ ಮಾರ್ಕ್ ಮಾತ್ರ ನನಗೆ ಬೇಡ ಅಂತ ಹೇಳಿದಾಗ ಪುರ್ಸಿ ಏ ಇಲ್ಲ ಮಗ, ಅವಳು ಕೋಪದಲ್ಲಿ ಮಾತಾಡಿರ್ತಾಳೆ ಅಷ್ಟೇನೆ. ಆಗ ಸಚಿನ್ ಮಗ ಅವಳಿಗೊಂದು ಸ್ವಲ್ಪನೂ ನನ್ನ ಮೇಲೆ ಪ್ರೀತಿನೇ ಇಲ್ಲ, ಏ ಅದು ಹೆಂಗ್ಲ ಮಗ ನೀನೇ ಎಲ್ಲ ಹೇಳ್ತೀಯ ಅಂತ ಕೇಳಿದಾಗ ಇನ್ನು ಹಿಂದೆ ಇದ್ದಿದ್ದು ಸುಮಾ ಈಗಿಲ್ಲ kali, ಅವ್ರ ಅಮ್ಮಂಗೆ ಅವಳು ಮಾತು ಕೊಟ್ಟಾಗಿಂದ ನನ್ನ ತೆಗ್ದಾಕಿದ್ದಾಳೆ ಅಂತ ಹೇಳಿದಾಗ ಆಗ ಪುರ್ಸಿ ಇನ್ನೊಂದ್ಸತ ಯೋಚನೆ ಮಾಡು ಮಗ ಸಚಿನ್, ನಾನು ಚೀಪ್ ಟ್ರಿಕ್ಸ್ ಯೂಸ್ ಮಾಡ್ತೀನಿ, ಮಾತಾಡೋದಕ್ಕೇನಿಲ್ಲ ನಿನ್ನ ಹತ್ರ ಅಂತ. ಸಿ ಎಲ್ಲನೂ ನಾವೇ ಮಾಡಿದ ತಪ್ಪು, ನಿನಗೆ ಗೊತ್ತಿಲ್ದರ ನಾವು ಅವಳ ಜೊತೆ ಮಾತಾಡೋದಕ್ಕೆ ರೂಮಲ್ಲಿ ಬಿಟ್ವಿ, ಆಗ ಅವಳೆಲ್ಲ ಆ ಥರ ಎಲ್ಲ ಅಂದ್ಕೊಂಡಿದ್ದಾಳೆ, ಎಲ್ಲ ಈ ಮಾವನ್ನ ಇಂದನೇ ಆಗಿದ್ದು. ಆಗ kali ಅವರು ಏನೋ ಇಬ್ಬರು ಒಂದಾಯ್ತಾರೆ ಅಂತ ಮಾಡ್ಬೇಕಲ್ಲ, ಈ ಥರ ಆಗುತ್ತೆ ಅಂತ ಏನು ಗೊತ್ತು ಚಿನ್ನು, ತಪ್ಪೇ ಮಾಡಿದೆ, ಎಲ್ಲ ಮಾತನ್ನು ಕೇಳಿಸ್ಕೊಂಡೆ, ಇಲ್ಲಿ ನಾನೇನು ತಪ್ಪು ಮಾಡಿಲ್ಲ ಅಂದರೂ ನಾನು ಇಲ್ಲಿ ಇರೋದು ಬೇಡ, ಚೆನ್ನಾಗಿರ್ಬೇಕು, ನಾನು ಯಾವತ್ತೂ ಸುಮನ್ ಮುಂದೆ ಬರೋದಿಲ್ಲ. ಆಗ ಪುರ್ಸಿ ಮಾವ ಇದಕ್ಕಿದ್ದಂಗೆ ನಿಂಗೇನಾಯಿತು ಅಂತ ಕೇಳಿದಾಗ ಆಗ kali ಅವರು ಕಣ್ಣಲ್ಲಿ ನೀರು ಒರೆಸ್ಕೊಂತಿರ್ತಾರೆ. ಸಿ ಏ ಮಾವ ಇದ್ದಕ್ಕಿದ್ದಂಗೆ ನಿಂಗೇನಾಯಿತು ಅಂತ ಕೇಳಿದಾಗ ಆಗ kali ಅವರು ಸಹನ ನಂಗೆ ಇಷ್ಟೇ ಮಾತಾಡಬೇಡ ಅಂತ ಹೇಳಿದಾಗ ನನಗೂ ಇಷ್ಟೇ ನೋವಾಯಿತು, ಅವ್ರ ಪಾಡು ಕಳ್ಕೊಂಡವ್ರಿಗೆ ಗೊತ್ತು. ಸಿ ಸಚಿನ್ ಬೇಜಾರು ಮಾಡ್ಕೊಂಡಿದ್ದಾನೆ, ನೀನು ಅವನಿಗೆ ಸಮಾಧಾನ ಮಾಡೋದು ಬಿಟ್ಟು ನೀನೇ ಅಳ್ಕೊಂಡು ಕೂತಿದ್ಯಾ ಅಂತ ಕೇಳಿದಾಗ ಅವರು ನಾನು ಸತ್ರು ನಿನ್ನ ಪ್ರೀತಿ ಸಾಯೋದಕ್ಕೆ ಸಚಿನು ಬಿಡೋದಿಲ್ಲ ಕಣ್ಲಾ, ಪ್ರೇಮಿಗಳು ಯಾವತ್ತೂ ದೂರ ಆಗೋದಕ್ಕೆ ನಾನು ಬಿಡೋದಿಲ್ಲ ಕಣ್ಲಾ, ಸುಮಾನಿ ಜೊತೆ ತಿರ್ಗಾ ಮಾತಾಡೋಂಗೆ ನಾನು ಮಾಡ್ತೀನಿ. ಸಿ ಎಮೋಷ್ನಲಿ ನೀನೇನೇನೋ ಮಾತು ಕೊಡಬೇಡ, ನಿನ್ನ ಕೈಲಿ ಏನು ಆಗೋಕ್ಕಿಲ್ಲ.
ನನ್ನ ಕೈಲೇನೂ ಆಗೋಕ್ಕಿಲ್ಲ ಅಂತ ನಂಗೆ ಗೊತ್ತು ಕಳ್ಳ, ಆದರೆ kanti ಕೈಲಿ ಆಗ್ತದೆ. ಏನು ಹೇಳ್ತಿದ್ದೀರಾ kali ಅಣ್ಣ ಅಂತ ಕೇಳಿದಾಗ ಅವರು ಆ ಹುಚ್ಚಪ್ಪ ಹೇಳ್ದಂಗೆ ಕಂಟಿಗೇನೋ ಪವರ್ ಐತೆ. ಆಗ kali ಅವರು kanti ಹೇಳಿದ್ರೆ ಸತ್ತಿರೋ ಮಗು ಬದುಕ್ತದೆ, ಬರ್ತದೆ, ಊಟನೂ ಬರ್ತದೆ, ಹಂಗೆ ಸುಮಂಗೆ ನಿನ್ನ ಮೇಲೆ ಪ್ರೀತಿನೂ ಬರುತ್ತದೆ. ಫ್ರೆಂಡ್ಸ್, ಇದು puttakkanamakalu ಶುಕ್ರವಾರದ ಸಂಚಿಕೆ. ಯಾರಿಗೆಲ್ಲ ವಿಡಿಯೋ ನೋಡಿ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಯಾವ ಸೀರಿಯಲ್ ಅಪ್ಡೇಟ್ ಬೇಕು ಅಂದು ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲರಿಗೂ ವಿಡಿಯೋನ ಶೇರ್ ಮಾಡಿ. serialupdates ಯಾರಿಗೆಲ್ಲ ಬೇಕು ಅವ್ರಿಗೆಲ್ಲ. Thank you for watching.